ನರಸಿಂಹಲು ಅಂದ್ಬಿಟ್ರು ನನ್ನ ಆಂಧ್ರಗೆ ಸೇರಿಸ್ಬಿಟ್ರು ಅವ್ರನ್ನ. ಯಾಕಂದ್ರೆ ಹುಷಾರಿಲ್ಲ, ಸ್ವಲ್ಪ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಇದೆ, ದಯವಿಟ್ಟು ಏನು ಅನ್ಕೋಬೇಡಿ. ನರಸಿಂಹಲು ಅಂದ್ಬಿಟ್ಟು ಆಂಧ್ರಗೆ ಸೇರಿಸ್ಬಿಟ್ರು ನನ್ನ. ನಾನು ಕನ್ನಡದ ಹುಡುಗನೇ, ಕನ್ನಡದಲ್ಲೇ ಬದುಕಿದ್ದೀನಿ, ಇಲ್ಲೇ ಬೆಳಿತೀನಿ, ಇಲ್ಲೇ ಮುಂದುವರಿತೀನಿ ಕೂಡ. ನಿಜವಾಗ್ಲೂ ಫಸ್ಟ್ ಟೈಮ್ ಹೇಳ್ಬೇಕಂದ್ರೆ ನನಗೆ ಆ್ಯಕ್ಚುಲಿ duniya vijay sir ಹುಟ್ಟದ ಹಬ್ಬದ ಶುಭಾಶಯಗಳು ನನ್ನ ಮತ್ತು ನನ್ನ ಆತ್ಮೀಯತೆಯಿಂದ, ನನ್ನ ಚಿತ್ರತಂಡದಿಂದ. ಯಾಕಂದರೆ ಅವರ ಸರಳತೆ ತುಂಬ ನನಗಿಷ್ಟ ಆಗಿದ್ದು ಈ ಸಿನಿಮಾದಲ್ಲಿ. ಅವ್ರ ಜೊತೆ ನಾನು ಫಸ್ಟು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ನಾನು, ಅವ್ರ ಸರಳತೆ ಫಸ್ಟ್ ಟೈಮ್ ನಾನು ಈ ಸಿನಿಮಾ ಮಾಡ್ತಾಯಿದ್ದೀನಿ ಅವ್ರ ಜೊತೆಗೆ ಅಂತ ಹೇಳ್ಬಿಟ್ಟು. ನಿಜಕ್ಕೂ ಆ ಸರಳತೆ ಫಸ್ಟ್ ಡೇ ಏನು ನೋಡಿದ್ನೋ ಇವತ್ತಿನವರೆಗೂ ನಾನು ಅದನ್ನೇ ಕ್ಯಾರಿ ಓವರ್ ನೋಡ್ತಾ ಇದ್ದೀನಿ. ಅದೆಲ್ಲರಿಗೂ ಬರೋಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಏಳು ಬೀಳುಗಳು ಕಲಾವಿದರಾದವ್ರು ನೋಡಿರ್ತಾರೆ, ಅವರು ಒಂದೊಂದು ಬದಲಾವಣೆಗಳಲ್ಲೂ ಒಂದೊಂದು ಸ್ಟೇಟಸಲ್ಲಿ ನಾವು ನೋಡಿರ್ತೀವಿ. ಬಟ್ ಇಲ್ಲಿ ನೋಡಿದಂಥದ್ದು ಪ್ರತಿಯೊಂದನ್ನು ನಾನು ಅವ್ರನ್ನ ಅದನ್ನ ಎಲ್ಲರೂ ಬ್ರದರ್ಸ್ ಥರನೇ ಮಾತಾಡ್ತಿರ್ತಾರೆ, ಎಲ್ಲ ಬ್ರದರ್ಸ್ ಥರನೇ ಮಾತಾಡ್ತಿರ್ತಾರೆ. ಜೊತೆಗೆ ನಮ್ಮ ಜಡೇಶ್ ಸರ್ ವಿಶೇಷವಾಗಿ ಅವ್ರಿಗೆ ಎಲ್ಲರೂ ಅವ್ರ ಬಗ್ಗೆ ಹೇಳ್ಬಿಟ್ಟಿದ್ದಾರೆ. ನಾನು ಪ್ರೀವಿಯಸ್ ಸಿನಿಮಾ ಮಾಡಿದಂಥದ್ದು ವ್ಯಕ್ತಿನ ಏನು ನೋಡಿದ್ದೆ, ಇವತ್ತಿನವರೆಗೂ ಅದೇ ಕ್ಯಾರಿ ಮಾಡ್ತಿದ್ದಾರೆ ಅನ್ನೋದಂತೂ ತುಂಬ ಸಂತೋಷ ವಿಚಾರ. ಜೊತೆಗೆ ಅವರು ಮಣ್ಣಿನ ಸೊಗಡು, ಮಾಸ್ತಿ ಸರ್ ಹೇಳ್ದಂಗೆ ಮಣ್ಣಿನ ಸೊಗಡು ಅವ್ರಿಗೆ ತುಂಬ ಅಂಟ್ಕೊಂಡು ಬಂದಂಥ ಒಂದು ನಾಡಿ ಅಂತ ಹೇಳ್ಬೋದು. ಆ ಕೊಕ್ಕೋ ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅವ್ರು ಮಾಡಿದಂಥ ಒಂದು ಸಿನಿಮಾ ನಿಜವಾಗ್ಲೂ ಇವತ್ತಿಗೂ ನೋಡಿದ್ರು ಕೂಡ ಅದು ತುಂಬ ಅಚೀವ್ಮೆಂಟ್ ಮಾಡೋ ಅಂಥ ಒಂದು ಸಿನಿಮಾನೇ ಅದು. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅದನ್ನು ಸಾಕಷ್ಟು ಪ್ರಚಾರ ಮಾಡಿದ್ರೆ ಅದು ಬೇರೆ ರೀತಿ ಲೆವೆಲ್ಗೆ ಹೋಗ್ಬೇಕಾದಂಥ ಸಿನಿಮಾ ಅದಾಗ್ತಿತ್ತು. ಅದೇ ರೀತಿ ಅದೇ ಸೊಗಡನ್ನ ಇಟ್ಕೊಂಡು ಈ ಸಿನಿಮಾಗೆ ಬಂದಿದ್ದಾರೆ. ಇದರಲ್ಲಿ ಒಂದೊಂದು ಸಬ್ಜೆಕ್ಟು ಒಂದೊಂದು ಶೆಡ್ಯೂಲ್ ಹಾಕಿದಾಗ ನೋಡಿದಾಗ ಕೂಡ ನನಗೆ ಆ್ಯಕ್ಚುಲಿ ಇದು ಇಷ್ಟು ಟಫ್ ಆಗಿದೆಯಲ್ಲ, ಇದನ್ನ ಹೆಂಗೆ ಮಾಡ್ತಾರೆ ಅನ್ನೋದೇ ಒಂದು ನನಗೆ ಒಬ್ಬ ಮ್ಯಾನೇಜರ್ ಆಗಿ ನನಗೆ ತುಂಬ ಟಾಸ್ಕ್ ಆಗೇ ಇರೋದು ಪ್ರತಿ ಸತಿನೂ. ಅವ್ರು ಆಯ್ತು ಬನ್ನಿ ಮಾಡೋಣ ಮಾಡೋಣ, ಯಾಕಂದರೆ ಅವರಲ್ಲಿರೋದು ಒಂದು ತಾಳ್ಮೆ, ಆ ತಾಳ್ಮೆ ನಿಜಕ್ಕೂ ಗೆಲ್ಸುತ್ತೆ ಅವ್ರನ್ನ. ಅದೊಂದು ಮಾತ್ರ ನಾನು ಅದನ್ನು ಬೆದರಾಗಿ ಅವ್ರನ್ನ ಹೇಳಲಿಕ್ಕೆ ಸಾಧ್ಯ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.